ಇವತ್ತಿನ ಕಾಲಕ್ಕೂ ಉಪಯೋಗಕ್ಕೆ ಬರುತ್ತೆ. ಇದು ಊಹಾಪೋಹ ಅಲ್ಲ. ವರಾಹ ರೂಪದಲ್ಲಿ ಬಂದು ಭೂಮಿ ತಾಯಿಗೆ ರಕ್ಷಣೆ ಮಾಡಿದ್ದಿದೆ. ರಾಮಾಯಣದಲ್ಲಿ ನಾವು ನೋಡ್ಬೋದು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಸನಾತನ ಧರ್ಮದಲ್ಲಿ ಹಲವು ಶಾಸ್ತ್ರಗಳನ್ನು ನಮ್ಮ ಋಷಿಮುನಿಗಳು ಅನಾದಿ ಕಾಲದಿಂದಲೂ ಗ್ರಂಥಗಳ ಮೂಲಕ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾದಂತಹದ್ದು ವಾಸ್ತುಶಾಸ್ತ್ರ. ವಾಸ್ತುಶಾಸ್ತ್ರದ ಮುಖ್ಯವಾಗಿ ಈ ವಿಷಯವನ್ನು, ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಹಲವು ಸಂಚಿಕೆಗಳ ರೂಪದಲ್ಲಿ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಎಲ್ಲ ಸಂಚಿಕೆಗಳನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ಜೊತೆ ಡಾಕ್ಟರ್ ಗೌತಮ್ ನಾರಾಯಣರಾವ್, ಜ್ಯೋತಿಷ್ಯ ಹಾಗೂ ವಾಸ್ತು ಆಚಾರ್ಯರು, 14 ವರ್ಷಗಳ ಕಾಲ ವಿದ್ಯಾರ್ಥಿಗಳಿಗೆ ಧರ್ಮಶಾಸ್ತ್ರಗಳ ಕುರಿತಾಗಿ ಪಾಠವನ್ನು ಮಾಡ್ತಾ ಇದ್ರು. ಇವರು ಮೆಡಿಕಲ್ ಅಸ್ಟ್ರಾಲಜಿಯಲ್ಲಿ ಡಾಕ್ಟರೇಟ್ ಅನ್ನು ಕೂಡ ಪಡೆದಿದ್ದಾರೆ. ಹಾಗೂ 22 ವರ್ಷಗಳ ಕಾಲ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಧ್ಯಯನವನ್ನು ಮಾಡಿ ಅದರ ಅನುಭವವನ್ನು ಕೂಡ ಪಡೆದಿದ್ದಾರೆ. ಪ್ರಸ್ತುತವಾಗಿ ಇವರು ಸನಾತನ ವೇದ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನಮ್ಮ ಧರ್ಮಶಾಸ್ತ್ರಗಳ ಕುರಿತಾಗಿ ಧರ್ಮ ಪ್ರಬೋಧನೆಯನ್ನು ಮಾಡ್ತಾ ಇದ್ದಾರೆ. ಪಾಠ ಮಾಡ್ತಕ್ಕಂಥ ವಿಷಯ ಜ್ಯೋತಿಷ್ಯ, ವಾಸ್ತು, ಸಂಖ್ಯಾಶಾಸ್ತ್ರ, ಟ್ಯಾರೋಟ್ ರೀಡಿಂಗ್, ಫೇಸ್ ರೀಡಿಂಗ್ ಮತ್ತು ಪಾಮ್ ರೀಡಿಂಗ್ ಹಾಗೂ ಇನ್ನಿತರ ಶಾಸ್ತ್ರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತಾ ಬರ್ತಾ ಇದ್ದಾರೆ. ಈ ವಿಷಯದ ಕುರಿತಾಗಿ ಇನ್ನೂ ಹಲವಾರು ವಿಷಯಗಳನ್ನು ಅವರ ಮುಖಾಂತರ ನಾವು ತಿಳಿದುಕೊಳ್ಳೋಣ ಬನ್ನಿ. ನಾವು ಡಾಕ್ಟರ್ ಗೌತಮ್ ನಾರಾಯಣ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಜ್ಯೋತಿಷ್ಯ ವಾಸ್ತು ಆಚಾರ್ಯರಾದಂತಹ ಡಾಕ್ಟರ್ ಗೌತಮ್ ನಾರಾಯಣರವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಆದರದ ಸ್ವಾಗತ ಆಚಾರ್ಯರೇ.
ನಮಸ್ಕಾರ. ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ನಮಗೆ ಇನ್ನಿಲ್ಲದಂತಹ ಉತ್ಸಾಹ. ಹಾಗೆ ಬಹಳಷ್ಟು ಪ್ರಶ್ನೆಗಳು ನಮ್ಮಲ್ಲಿ ಇದೆ ಆಚಾರ್ಯರೇ. ಮೊದಲನೇದಾಗಿ ನಿಮ್ಮ ಒಂದು ಕಿರುಪರಿಚಯ ಹಾಗೂ ಮುಖ್ಯವಾಗಿ ಈ ವಾಸ್ತು ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದರೆ, ಪ್ರತಿಯೊಂದು ಈಗಿನ ಕಾಲಕ್ಕೂ ಆ ವಾಸ್ತು ಅನ್ನೋದು ಒಂದು ಅಪಾರ್ಟ್ಮೆಂಟ್ ಕಟ್ಟೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ವಾಸ್ತುವಿಗೆ ಅದರದ್ದೇ ಆದ ಒಂದು ವೈಶಿಷ್ಟ್ಯತೆಯನ್ನು ಕೊಟ್ಟಿದ್ದಾರೆ ನಮ್ಮ ಜನ. ಮುಖ್ಯವಾಗಿ ಈ ವಾಸ್ತು ಅಂದರೇನು ಹಾಗೂ ಈ ವಾಸ್ತುವಿಗೆ ನಮ್ಮ ಶಾಸ್ತ್ರಗಳಲ್ಲಿ ಏನನ್ನ ಹಿನ್ನೆಲೆ ಇದೆಯಾ, ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅಂತ ಮಾಡ್ಕೊಳ್ಳೋಣ. ನಮ್ಮ ಸನಾತನ ವೇದ ಪಾಠಶಾಲೆಯಲ್ಲಿ ನಾವು ವೇದ, ಸಂಸ್ಕೃತ, ಜ್ಯೋತಿಷ, ವಾಸ್ತು ಮತ್ತು ಯೋಗವನ್ನು ಹೇಳ್ಕೊಡ್ತಾ ಇದ್ದೀವಿ. ಎಷ್ಟೋ ಶಾಸ್ತ್ರಗಳು ನಮ್ಮ ಪ್ರಕೃತಿಯಲ್ಲಿ ಋಷಿಮುನಿಗಳಿಂದ ಗುರುಕುಲಗಳಲ್ಲಿ ಹೇಳ್ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಯಾವಾಗ ಈ ಯಾಂತ್ರಿಕ ಯುಗ ಪ್ರಾರಂಭ ಆಯಿತು ಮತ್ತು ಸಾಕಷ್ಟು ಪರಕೀಯರ ದಾಳಿಯಿಂದ ಸಾಕಷ್ಟು ವಿಷಯಗಳು ನಮ್ಮ ನಶಿಸಿ ಹೋಗಿದೆ. ಅದರಲ್ಲಿ ಉಳಿದಿರೋದು ಬಹಳ ಸ್ವಲ್ಪ. ಅದರಲ್ಲಿ ನಾವು ಸರಿಯಾಗಿ ಅಧ್ಯಯನ ಮಾಡಿ ಅದನ್ನು ಉಪಯೋಗ ಪಡ್ಕೊಂಡ್ರೆ ಮನುಕುಲಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು. ವೇದ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಿತ್ಯ ನೂತನ. ವೇದಶಾಸ್ತ್ರದಲ್ಲಿ ಯಾವ ವಿಷಯಗಳನ್ನು ತಿಳಿಸಿದ್ದಾರೆ ಋಷಿಮುನಿಗಳು, ಅದು ಅಪೌರುಷೇಯ. ಅಪೌರುಷೇಯ ಅಂತ ಹೇಳಿದ್ರೆ ಯಾವುದೇ ಒಂದು ವ್ಯಕ್ತಿ ಅವನ ಸ್ವಂತಕ್ಕಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿಲ್ಲ. ಇದೆಲ್ಲ ತರಂಗಗಳ ರೂಪದಲ್ಲಿ ಬಂದದ್ದು. ಅಂದರೆ ಪ್ರಕೃತಿಯಲ್ಲಿ ಇರುವಂಥ ವಿಷಯಗಳನ್ನೇ ಅದನ್ನು ದರ್ಶನ ಮಾಡಿಕೊಂಡು ಅದನ್ನು ಶ್ರವಣ ರೂಪದಲ್ಲಿ ಹೇಳ್ಕೊಟ್ಟಿದ್ದು. ಅಂದರೆ ಎಲ್ಲೂ ಕೂಡ ಬರೆದಿಲ್ಲ, ವೇದಗಳನ್ನು ಎಲ್ಲೂ ಬರೆದಿಲ್ಲ. ಅದರಲ್ಲಿ ಗುರುಕುಲದಲ್ಲಿ ಬೋಧನೆ ಮಾಡಿಕೊಂಡು ಬರ್ತಾಯಿದ್ರು. ಅದರಲ್ಲಿ ಎಷ್ಟೋ ವಿಷಯಗಳಿದೆ. 64 ವಿದ್ಯೆಗಳನ್ನು ಕಲಿಬೋದು. ಈ 64 ವಿದ್ಯೆಗಳು 4 ವೇದಗಳಲ್ಲಿ, ವೇದ ಒಂದೇ, ಅದರಲ್ಲಿ 4 ವೇದಗಳಲ್ಲಿ ಅದನ್ನು ವಿಂಗಡಣೆ ಮಾಡಿ ಅದಕ್ಕೆ 6 ಅಂಗಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಉಪವೇದಗಳು ಅಥವಾ ವೇದಾಂಗಗಳು ಅಂತ ಹೇಳ್ತಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಅದರಲ್ಲಿ 6 ಅಂಗಗಳಲ್ಲಿ ಛಂದಸ್ಸು, ವ್ಯಾಕರಣ, ಕಲ್ಪ ಇದೆಲ್ಲ ಹೇಳಿದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಜ್ಯೋತಿಷವನ್ನು ಕೂಡ ತಿಳಿಸಿದ್ದಾರೆ. ಇದು ಜ್ಯೋತಿಷಾಸ್ತ್ರ ಅಂತ ಹೇಳೋದು ಬೆಳಕಿನ ಶಾಸ್ತ್ರ. ವೇದ ಚಕ್ಷುಷ ಅಂತ ಜ್ಯೋತಿಷಕ್ಕೆ ಹೆಸರು. ಅಂದರೆ ವೇದಗಳಿಗೆ ಕಣ್ಣು ಅಂತ. ಆ ಬೆಳಕನ್ನು ಕೊಡುವಂಥ ಶಾಸ್ತ್ರವನ್ನು ಜ್ಯೋತಿಷಾಸ್ತ್ರ ಅಂತ ಹೇಳ್ತಾರೆ. ಜ್ಯೋತಿಷದ ಒಂದು ಅಂಗವಾಗಿ ನಾವು ವಾಸ್ತುವನ್ನು ನೋಡ್ತೀವಿ. ಅಂದರೆ ಪ್ರಕೃತಿಯನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ, ಮತ್ತು ಪ್ರಕೃತಿಯಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಮನುಕುಲಕ್ಕೆ ಯಾವುದು ಒಳ್ಳೆಯದು, ನಾವು ಪ್ರಕೃತಿ ಜೊತೆಗಿದ್ದಾಗ ಎಷ್ಟು ಫಲಗಳನ್ನು ನಾವು ಅನುಭವಿಸ್ಬೋದು, ಯಾವ ರೀತಿ ಸರಳವಾಗಿ ನಮ್ಮ ಬದುಕನ್ನು ಸಾಗಿಸ್ಬೋದು, ಅದನ್ನು ಹೇಳ್ಕೊಡುವಂಥದ್ದು ಜ್ಯೋತಿಷಾಸ್ತ್ರ. ವಾಸ್ತುವಿಗೆ ತುಂಬ ಮಹತ್ತರವಾದಂಥ ಸ್ಥಾನ ಇದೆ. ವಾಸ್ತು ಅಂತ ಹೇಳಿದ್ರೆ ವಸತಿಗೆ ಯೋಗ್ಯವಾಗಿರುವಂಥ ಒಂದು ಸ್ಥಳ ಅಥವಾ ವಸತಿ ಬೇಕಾಗಿರುವಂಥ ಒಂದು ಎನ್ವೈರ್ನ್ಮೆಂಟ್, ಅಂದರೆ ಪರಿಸರ. ಇದರಲ್ಲಿ ಏನು ಬರುತ್ತೆ? ಮುಖ್ಯವಾಗಿ ನಮಗೆಲ್ಲ ಇರುವಂಥ, ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದೇ ಭೂಮಿ. ನಾವು ವಸುದೇವ ಕುಟುಂಬಕಂ ಅಂತ ನೋಡಿ, ಅದರಲ್ಲೂ ಕೂಡ ವಸುದೇವ ಅಂತ ಬರುತ್ತೆ. ವಸತಿ ಯಾವ ಒಂದು ಪ್ರದೇಶ ವಾಸಕ್ಕೆ ಯೋಗ್ಯವಾಗಿದೆಯೋ, ವಾಸಕ್ಕೆ ಅನುಕೂಲವಾಗಿದೆಯೋ ಅದಕ್ಕೆ ವಾಸ್ತುಶಾಸ್ತ್ರ ಅಂತ ಹೇಳಿ. ಶಾಸ್ತ್ರ ಅನ್ನೋದು ಕೂಡ ವೇದಗಳಲ್ಲಿ ಹೇಳೋ ಥರ ಅದಕ್ಕೆ ಶಾಸ್ತ್ರ ಸಮ್ಮತ ಅಂತ ಹೇಳ್ತೀವಿ. ಅಂದರೆ ಏನು, ಸೈಂಟಿಫಿಕಲಿ ಪ್ರೂವನ್ ಅಂತ. ಶಾಸ್ತ್ರದಿಂದನೇ ಸೈನ್ಸ್ ಬಂದಿರೋದು ಪದ. ಹೀಗೆ ಸೈನ್ಸ್ ಏನು ಹೇಳುತ್ತೆ, ಯಾವುದೇ ಒಂದು ವಿಷಯವನ್ನು ನಾವು ಉಪಯೋಗಿಸಿದಾಗ ಅದು ಕೆಲಸ ಮಾಡಬೇಕು ಆ ಕಂಡೀಷನ್ಸಲ್ಲಿ, ಅದು ಸೈನ್ಸ್ ಹೇಳುತ್ತೆ. ಶಾಸ್ತ್ರನೂ ಅದೇ ಹೇಳುತ್ತೆ.
ಯಾವುದೇ ಅದಕ್ಕೇನು ಭೇದ ಇಲ್ಲ. ಈ ಕಂಡೀಷನ್ಸಲ್ಲಿ ಅದನ್ನು ಉಪಯೋಗ ಸರಿಯಾದ ರೀತಿಯಲ್ಲಿ ಪ್ರಯೋಗ ಆದಾಗ ಅದು ಕೆಲಸ ಮಾಡುತ್ತೆ. ಅದು ಯಂತ್ರ ಇರ್ಬೋದು, ಮಂತ್ರ ಇರ್ಬೋದು, ತಂತ್ರ ಇರ್ಬೋದು. ಅದೇ ಕೂಡ ಈ ಸೈನ್ಸಲ್ಲೂ ಕೂಡ ಅದೇ ಥರ ಹೇಳಿದ್ದಾರೆ. ಅದು ವಿಜ್ಞಾನ, ಜ್ಞಾನದಿಂದ ವಿಜ್ಞಾನ ಅಷ್ಟೇ.
ಹೌದು
ಆ ಜ್ಞಾನವನ್ನು ಸರಿಯಾಗಿ ಅರ್ಥಕೊಂಡು ಅದನ್ನು ಉಪಯೋಗ ಮಾಡಿಕೊಳ್ಳೋದು ವಿಜ್ಞಾನ ಅಲ್ವಾ?
ಹೌದು.
ಅದನ್ನೇ ಮುಂದೆ ಹೋಗಿ ಇಂಜಿನಿಯರಿಂಗ್ ಅಂತ ಹೇಳ್ತಾರೆ. ಇಂಜಿನಿಯರಿಂಗ್ ಅಂತ ಏನು ಹೇಳಿದ್ರೆ ಅದು ತಾಂತ್ರಿಕತೆ, ಅಪ್ಲೈಡ್ ಸೈನ್ಸ್ ಅಂತ ಹೇಳ್ತಾರೆ. ಅದನ್ನೇ ಸರಿಯಾದ ರೀತಿಯಲ್ಲಿ ಉಪಯೋಗಿಸಬೇಕು. ಹೀಗೆ ಈ ಶಾಸ್ತ್ರವನ್ನು ಮೊದಲು ಅರ್ಥಕೋಬೇಕು. ಅರ್ಥಕೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ರೆ ಖಂಡಿತ ಇವತ್ತು ಕೂಡ ಅದು ಕೆಲಸ ಮಾಡುತ್ತೆ. ಇದು ಯಾವುದು ಕೂಡ ನಂಬಿಕೆಯ ವಿಷಯ ಅಲ್ಲ. ಇದು ಸಂಪೂರ್ಣವಾಗಿ ಇದು ಪ್ರಾಯೋಗಿಕ, ಅಂದ್ರೇನು ಪ್ರಯೋಜನಕ್ಕೆ ಬರುವಂಥದ್ದು. ಇವತ್ತಿನ ಕಾಲಕ್ಕೂ ಉಪಯೋಗಕ್ಕೆ ಬರುತ್ತೆ. ಇದು ಊಹಾಪೋಹ ಅಲ್ಲ. ಯಾವ ರೀತಿ ಪಂಚಭೂತಗಳಿದೆಯೋ ವಾಸ್ತು ಕೂಡ ಸತ್ಯ, ಯಾವ ರೀತಿ ಪ್ರಾಣ ಇದೆಯೋ ಅದು ವಾಸ್ತು ಕೂಡ ಸತ್ಯ. ಇದಕ್ಕೆ ಎಷ್ಟೋ ನಿದರ್ಶನಗಳಿದೆ. ಇದಕ್ಕೆ ಉಲ್ಲೇಖ ನಾವು ತಗೊಂಡಾಗಿದೆ ಮಹಾಕಾವ್ಯಗಳಲ್ಲಿ ತಗೋಬೋದು ನಾವು. ನೋಡಿ, ಯಾವಾಗ ಭೂದೇವಿಗೆ ಅಪಚಾರ ಆಯಿತು, ವರಾಹ ರೂಪದಲ್ಲಿ ಮಹಾವಿಷ್ಣು ಅವತಾರ ತಾಳಬೇಕಾಗಿತ್ತು.
ಅವತಾರ ತಾಳಿದ್ರು. ಹ್ಞೂ ಹೌದು
ನೋಡಿ, ಭೂಮಿಗೆ ಯೋಗ್ಯವಾಗಿರುವಂಥ ನಮಗೆ ವಸತಿ ಇಲ್ಲ ಅಂತ ಹೇಳಿದಾಗ ಭೂಮಿದಾಗಿ ಅಪಚಾರ ಆಗುತ್ತೆ, ಆಯಿತಾ?
ಹೌದು
ಆವಾಗ ವರಾಹ ರೂಪದಲ್ಲಿ ಬಂದು ಭೂಮಿದಾಗಿ ರಕ್ಷಣೆ ಮಾಡಿದ್ದಿದೆ, ಆದರೂ ವರಾಹ ರೂಪದಲ್ಲಿ. ಇದೇ ಥರ ರಾಮಾಯಣದಲ್ಲಿ ನಾವು ನೋಡ್ಬೋದು, ದಶರಥ ಮಹಾರಾಜರು ಶ್ರವಣಕುಮಾರನ್ನ ಒಂದು ಶಬ್ದವೇದಿ ಬಾಣದಿಂದ ಹತ್ಯೆಗೊಳಗಾಗ್ತಾನೋ. ಆ ಜಾಗದಲ್ಲಿ ವಾಸ್ತು ಸರಿ ಇರೋದಿಲ್ಲ. ಅಂದರೆ ದಶರಥ ಮಹಾರಾಜರಿಗೆ ಅಷ್ಟು ಜ್ಞಾನ ಇರೋದಿಲ್ವಾ ನೋಡಿ ಅಲ್ವಾ?
ಹೌದು.
ನೀರು, ಮನುಷ್ಯ ಅವನು ಒಂದು ಗಡಿಗೆಯಲ್ಲಿ, ಮಣ್ಣಿನ ಗಡಿಗೆಯಲ್ಲಿ ನೀರು ತುಂಬಿಕೊಳ್ತಿರ್ತಾನೆ. ಅದು ನೀರು ತುಂಬ್ತಾ, ಅದು ಒಂದು ಪ್ರಾಣಿ ಕುಡಿಯೋದಕ್ಕೂ ಆ ಗಡಿಗೆಯಲ್ಲಿ ನೀರು ತುಂಬೋದಕ್ಕೂ ವ್ಯತ್ಯಾಸ ಇದೆ. ಅದೇನು ಬಂತು, ಒಂದು ಶಬ್ದ ಬಂದಿದೆ ಅಲ್ಲಿ.
ಹೌದು.
ಅಲ್ಲಿ ಹರಿಯೋ ನೀರಿದೆ, ಅಲ್ಲಿ ವ್ಯಕ್ತಿಗಳ ಸ್ಪಂದನೆ ಇದೆ. ಆದರೆ ಆ ಸ್ಥಳದಲ್ಲಿ ವಾಸ್ತು ಹೇಗಿತ್ತು, ಅಲ್ಲಿ ಅಷ್ಟು ಸರಿ ಇರಲಿಲ್ಲ ಅಂತ ತೋರಿಸುತ್ತೆ ನಮಗೆ. ಅದೇ ಥರ ಮಹಾಭಾರತಕ್ಕೆ ಬಂದಾಗ ನಾವು ನೋಡ್ಬೋದು, ಲಾಕ್ಷಾಗ್ರಹದಲ್ಲಿ ಹೇಳ್ತಾರೆ, ಆಯಿತಾ, ವಿದುರರು ಹೇಳ್ತಾರೆ, ಇದು ಷಡ್ಯಂತ್ರ, ಇದು ಅಂತ ಷಡ್ಯಂತ್ರ ಲಾಕ್ಷಾಗ್ರಹ ಮಾಡ್ತಾರೆ. ಅದಕ್ಕಾಗಿ ಅವರು ಒಂದು ಬಿಲವನ್ನು ಇದು ರಚನೆ ಮಾಡ್ತಾರೆ. ಆ ಬಿಲದಿಂದ ಪಾಂಡವರು ಆಚೆ ಬರ್ತಾರೆ. ಅಂದರೆ ನೋಡು, ಈ ಅವಾಗಲೇ ಫೈರ್ ಎಕ್ಸ್ಟಿಂಗ್ವಿಷಿಂಗ್ ಸಿಸ್ಟಮ್ ಇತ್ತು ಅಲ್ವಾ? ಹೀಗೆ ವಾಸ್ತು ಹೊಸದೇನೂ ಅಲ್ಲ, ಭಾಳ ಹಳೆ ವಿಚಾರನೇ. ಅದನ್ನು ಪ್ರಾಯೋಗಿಕ ರೂಪಗಳನ್ನು ಮೊದಲು, ಯಾಕಂದರೆ ಮನುಷ್ಯ ಮೊದಲು ಇದ್ದಿದ್ದು ಗುಹೆಗಳಲ್ಲಿ, ಆಮೇಲೆ ಕಾಲಕ್ರಮೇಣ ಗುಡಿಸಲು ಕಟ್ಕೊಂಡು ಅವನಿಗೆ ವಸತಿಗೆ ಬೇಕಾದಂಥ ವ್ಯವಸಾಯ ಮಾಡಿಕೊಂಡು ಇದ್ದಿದ್ದೆಲ್ಲ ಇದೆ. ಹೀಗೆ ನಾವು ಮೂಲವಾಗಿ ತಗೊಂಡಾಗ ವಸತಿ ಕ್ಷೇತ್ರ ಅಷ್ಟೆ. ಎಲ್ಲಿ ನಾವು ವಸತಿ ಅಂದರೆ ಎಲ್ಲಿ ಇರ್ತೀವೋ ಸುಖವಾಗಿ ಅದು ವಾಸ್ತು ಅಂತ ತಗೋಬೋದು. ಇದರಲ್ಲಿ ಸಾಕಷ್ಟು ವಿಷಯಗಳು ಬರುತ್ತೆ. ಮೂಲಭೂತವಾಗಿ ನಮ್ಗೆ ಬೇಕಾಗಿ ನೋಡುವುದು ನಾವು ಭೂಮಿ. ಯಾಕೆಂದರೆ ನಾವು ಇರೋದು ಭೂಮಿ. ಭೂಮಿ ಭೂಬಲ ಚೆನ್ನಾಗಿರಬೇಕು, ಭೂ ಪ್ರದೇಶ ಶುದ್ಧವಾಗಿರಬೇಕು, ಯಾವುದೇ ರೀತಿ ಋಣ ಇರಬಾರ್ದು. ಈ ಎನ್ಕಂಬರೆನ್ಸ್ ಅಂತ ಹೇಳ್ತಾರೆ ನೋಡಿ, ಈಗ ಋಣಭಾರ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಋಣಭಾರ ಇರೋದು ಬರೀ ಆಸ್ತಿ ವಿಚಾರವಾಗಿ ಮತ್ತು ಪತ್ರಗಳಲ್ಲ, ಅಲ್ಲಿ ಬೇರೆ ಋಣನೂ ಇರುತ್ತೆ. ಯಾವ ಥರ ಋಣ ಅಂತ ಹೇಳಿದ್ರೆ, ಅಲ್ಲಿ ಬೇರೆ ಪ್ರಾಣಿಗಳಿರುವಂಥ ಋಣ ಅಥವಾ ವೃಕ್ಷಗಳಿರುವಂಥ ಋಣ, ಅದು ಭೂಮಿ ದೇವರದಾಗಿರುತ್ತೆ ಅಥವಾ ನಮ್ಗೆ ಕಾಣದಿರೋ ಶಕ್ತಿಗಳಿರುತ್ತೆ,
ಹೌದು
ಅಥವಾ ಆ ಪ್ರದೇಶ ಕಲ್ಮಶವಾಗಿರುತ್ತೆ, ಯಾವುದು ಸ್ಮಶಾನನೋ ಹುತ್ತಾನೋ ಇರುವಂಥ ಜಾಗ, ಅಥವಾ ಆ ಭೂಮಿಯಲ್ಲಿ ಅಷ್ಟು ಚೈತನ್ಯ ಇರೋದಿಲ್ಲ, ಪ್ರಾಣಶಕ್ತಿ ಇರೋದಿಲ್ಲ. ಇದು ಬಹಳ ಮುಖ್ಯವಾದಂಥ ವಿಷಯ. ಇನ್ನೊಂದು ಪ್ರಸಾದನ. ಪ್ರಸಾದನ ಅಂತ ಹೇಳಿದ್ರೆ ಅಲ್ಲಿ ನಾವು ಯಾವ ಥರ ನಾವು ವ್ಯವಸ್ಥೆ ಮಾಡ್ಕೊಳ್ಳಿ, ಭೂಮಿ ಏನೋ ಚೆನ್ನಾಗಿದೆ, ಅದನ್ನು ಹೇಗೆ ಕಟ್ಕೋತೀವಿ ಅಂದರೆ ಪಂಚಭೂತಗಳ ಸಮ್ಮೇಳನದಿಂದ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಒಂದು ಕಟ್ಟಡವನ್ನು ಕಟ್ಟಿಕೊಂಡು ಅದರಲ್ಲಿ ವ್ಯವಸ್ಥಿತವಾಗಿ ಅಗ್ನಿ, ಪೃಥ್ವಿ, ವಾಯು, ಜಲ, ಆಕಾಶ ಈ 5 ತತ್ವಗಳನ್ನು ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೋದು ಕಟ್ಟಡ. That is structural ವಾಸ್ತು ಅಂತ ಹೇಳ್ತೀವಿ. ಅಂತ ಸ್ಟ್ರಕ್ಚರಲ್ ವಾಸ್ತು, ಕನ್ಸ್ಟ್ರಕ್ಷನ್. ಇನ್ನೊಂದು ಯಾನ ಅಂತ ಬರುತ್ತೆ. ಯಾನ ಅಂತ ಹೇಳಿದ್ರೆ ಅಲ್ಲಿ ಸಂಪರ್ಕ. ಈಗ ನೀವು ಗಾಡಿ ತಗೊಳ್ತೀರಿ, ಗಾಡಿ ತಗೊಳ್ಬೇಕು ಗೊತ್ತಾಗುತ್ತೆ, ಯಾರು ಕೇಳ್ಬೋದು, ಕೇಳ್ತಾರೆ ನಾನು ಯಾವ ಕಲರ್ ತಗೊಳ್ಳಿ ಅಂತ.
ಹೌದು
ಆ ಕಲರ್ ತಗೊಳ್ತಾ ಪ್ರಶ್ನೆ ಇದೆ, ಯಾವ ನಂಬರ್ ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಅದು ಎಷ್ಟು ಚೆನ್ನಾಗಿದೆ, ಅದ್ರ ವಿಷಯಗಳೆಷ್ಟು ಎಲ್ಲ ನೋಡ್ತೀವಲ್ಲ. ಹೀಗೆ ನಾವು ಓಡಾಡುವಂಥದ್ದು ಮನೆಯಲ್ಲಿ ಕೂಡ ಸಾಕಷ್ಟು ವಿಷಯಗಳು, ಲಿಫ್ಟ್ ಇರ್ಬೋದು ಅಥವಾ ಯಾವುದೋ ಒಂದು ಸಲಕರಣೆ ಅದು ಚರವಾಗಿರುತ್ತೆ, ಮೂವಬಲ್ ಆಗಿರುತ್ತೆ, ಅದು ಕೂಡ ವಾಸ್ತುಲಿ ಬರುತ್ತೆ. ಇನ್ನೊಂದು ನಾವು ಶಯನ ಅಂದರೆ ನಾವು ಕೂತ್ಕೊಳ್ಳುವಂಥ ಜಾಗ, ಮಲಗುವಂಥ ಜಾಗ, ಕೂತ್ಕೊಂಡು ಊಟ ಮಾಡುವಂಥ ಜಾಗ, ಅಡುಗೆ ಮಾಡುವಂಥ ಜಾಗ, ಇದೆಲ್ಲ ಭಾಳ ಮುಖ್ಯ. ಇದರಲ್ಲಿ ಫರ್ನಿಚರ್ಸು, ಟೇಬಲ್ಲು. ಈಗ ನಾನು ಹೇಳ್ತೀನಿ ನಿಮಗೆ, ಕೆಲವು ಕಡೆ ಬೇವಿನ ಮರ ಉಪಯೋಗಿಸ್ತಾರೆ. ಬೇವಿನ ಮರ ಅಷ್ಟೊಂದು ಒಳ್ಳೆಯದಲ್ಲ ವಾಸ್ತು ಪ್ರಕಾರವಾಗಿ. ಸೊ ಹಾಗೆ ಆ ಬೇವಿನ ಮರದಲ್ಲಿ ಒಂದು ಒಳ್ಳೆ ಸುಂದರವಾದಂಥ ಒಂದು ಮಂಚ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಬರುತ್ತೆ ಅಂದರೆ ಅದು ಸ್ವಲ್ಪ ಕಷ್ಟ. ಐರನ್ ಬರುತ್ತೆ, ಸ್ಟೀಲ್ ಮಂಚಗಳು, ಅದ್ರಲ್ಲಿ ಕೂಡ ಮಾಡಬೇಡಿ ಅಂತ ಬರುತ್ತೆ. ಯಾಕೆ ಅಂತ ಮುಂದೆ ಹೇಳಿ ತಿಳಿಸ್ಕೊಡ್ತೀನಿ. ಇದೆಲ್ಲ ಭಾಳ ಮುಖ್ಯ. ವುಡ್ ಒಳ್ಳೇದೇ.
ಇದನ್ನ ನಾವು
ಹಾಂ, ಯಾಕಂದರೆ ಅದರಲ್ಲಿ ಅದರದೇ ಆದ ಚೈತನ್ಯ ಇರುತ್ತೆ.
ಓಕೆ.
ಚೈತನ್ಯ ಇದೆಲ್ಲ ಭಾಳ ಮುಖ್ಯ. ಬರೀ ಕಟ್ಟಡ ಅಂತ ಹೇಳಿದ್ರೆ ವಾಸ್ತು ಬೆಡ್ರೂಮಲ್ಲಿ ಬರುತ್ತೆ, ಹಾಲ್ ಬರುತ್ತೆ, ಅದು ಮಾತ್ರ ಅಲ್ಲ. ಇಷ್ಟು ವಿಷಯಗಳನ್ನ ನೋಡಬೇಕು.
ಒಳಗಡೆ ಇಡುವಂಥ ಸಲಕರಣೆಗಳು ಕೂಡ ಕೆಲಸ ಮಾಡುತ್ತೆ.
ಸಲಕರಣೆಗಳು ಕೆಲಸ ಮಾಡುತ್ತೆ, ಆಮೇಲೆ ಬಣ್ಣಗಳು ಕೆಲಸ ಮಾಡುತ್ತೆ, ಎಲ್ಲನೂ ಕೆಲಸ ಮಾಡುತ್ತೆ. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಆ ಭೂಮಿಯಲ್ಲಿರುವಂಥ ಪ್ರಾಣಶಕ್ತಿ, ಋಣಭಾರ ಇರಬಾರ್ದು, ಇದು ಬಹಳ ಮುಖ್ಯ. ಇದರ ಉಲ್ಲೇಖ ತುಂಬ ಕಡೆ ಇದೆ. ಮುಖ್ಯವಾಗಿ ನಾವು ಎರಡು ಶಾಸ್ತ್ರಗಳನ್ನು ನೋಡ್ತೀವಿ. ಒಂದು ಮಾಯಮತ ಮತ್ತು ಇನ್ನೊಂದು ವಿಶ್ವಕರ್ಮ. ವಿಶ್ವಕರ್ಮ ದೇವಗುರು, ದೇವ ಆಚಾರ್ಯ, ಇನ್ನೊಂದು ಅಸುರಗುರು. ಇಬ್ಬರು ಕೂಡ ಆರ್ಕಿಟೆಕ್ಟ್ಸೇ. ಎರಡು ಮತಗಳನ್ನು ನೋಡ್ತೀವಿ. ಅದು ಬಿಟ್ಟು 18 ಪುರಾಣಗಳಲ್ಲೂ ಕೂಡ ವಾಸ್ತು ಬಗ್ಗೆ ಸಾಕಷ್ಟು ಉಲ್ಲೇಖಗಳಿದೆ. ನಾರದ ಪುರಾಣ ಇರ್ಬೋದು, ಬ್ರಹ್ಮಪುರಾಣ ಇರ್ಬೋದು. ಆದರೆ ಇದೆಲ್ಲ ಅಂತರ್ಗತವಾಗಿದೆ, ಯಾವುದು ಬೇರೆ ಬುಕ್ ಅಂತಿಲ್ಲ. ನಾವು ನೋಡಿದಾಗ ಆ ಜಾಗದ ಮಹಿಮೆ ಏನಾಗಿತ್ತು ಅದನ್ನು ನೋಡಿಕೊಂಡು ಆ ಕಥೆಗಳನ್ನು ನೋಡ್ಕೊಂಡು ಬಂದಾಗ ಬರುತ್ತೆ. ಅದ್ರ ಬಗ್ಗೆ ಹೆಚ್ಚಾಗಿ ಏನು ಮಾತಾಡೋದು ಬೇಡ, ಆದರೆ ಉಲ್ಲೇಖ ಅಂತೂ ಇದೆ. ಇನ್ನು ವಾಸ್ತುಶಿಲ್ಪದಲ್ಲಿ ಭಾರತೀಯರ ಕೊಡುಗೆ ತುಂಬ ಇದೆ. ಇದು ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ಕಡೆ ನಾವು ನೋಡ್ಬೋದು ವಾಸ್ತುಶಿಲ್ಪವನ್ನು ಬಹಳ ಚೆನ್ನಾಗಿ. ಈ ದೊಡ್ಡ ದೊಡ್ಡ ದೇವಸ್ಥಾನಗಳು, ಪೂರಿ ಜಗನ್ನಾಥ ದೇವಸ್ಥಾನ ಇರ್ಬೋದು, ಅದರಲ್ಲಿ ದೇವಸ್ಥಾನಗಳಿಂದ ಹಿಡಿದು ಮೂರ್ತಿ ಶಿಲ್ಪದಿಂದ ಹಿಡಿದು ಸಾಕಷ್ಟು ವಿಷಯಗಳಿದೆ. ಅದರಲ್ಲಿ ವ್ಯಾಸ ವಿನ್ಯಾಸಗಳು, ಅದೇ ಆದ ಒಂದು ವಿಭಿನ್ನವಾದಂಥ ಒಂದು ಶೈಲಿಯನ್ನು ಈ ಚಾಲುಕ್ಯ ಶೈಲಿ ಇರ್ಬೋದು, ದ್ರವಿಡ ಶೈಲಿ ಇರ್ಬೋದು, ನಾಗರ ಶೈಲಿ ಇರ್ಬೋದು, ಅದೆಲ್ಲ ದೇವಸ್ಥಾನಗಳಲ್ಲಿ ನೋಡ್ತೀವಿ. ಇದು ದೇವಸ್ಥಾನಕ್ಕೆ ಸಿಕ್ಕಿರುವಂತಹ ಒಂದು ಶಾಸ್ತ್ರ. ಅದು ಬಿಟ್ಟು ಮನೆಯೂ ಕೂಡ ಛಾವಣಿ ಹೇಗಿರಬೇಕು, ಯಾಕಂದರೆ ದೇವಸ್ಥಾನದ ವಾಸ್ತು ಬೇರೆ, ಮನೆಯ ವಾಸ್ತು ಬೇರೆ. ಮನೆಯಲ್ಲಿ ಕೂಡ ಹೇಗಿರಬೇಕು, ಪಂಚಭೂತಗಳ ಸಂಯೋಜನೆ ಹೇಗಿರುತ್ತೆ. ಆಮೇಲೆ ಈ ವಾಸ್ತು ಅಂತ ಹೇಳೋದು ಪ್ರದೇಶಕ್ಕೆ ಕೂಡ ಅನ್ವಯ ಆಗುತ್ತೆ.
ಹ್ಞೂ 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 ಹ್ಞೂ
ಈಗ ನಾವು ಹಿಮಾಲಯಕ್ಕೆಲ್ಲ ಹೋದಾಗ ಅಲ್ಲಿರೋ ಮನೆಗಳು ಬೇರೆ ಥರ ಇರುತ್ತೆ, ಮರುಭೂಮಿಗಿದ್ದಾಗ ಅಲ್ಲಿನ ಬೇರೆ ಥರ ಇರುತ್ತೆ, ಮಲೆನಾಡಿಗೆ ಹೋದಾಗ ಅಲ್ಲಿನ ಮನೆಗಳು ಬೇರೆ ಇರುತ್ತೆ.
ಹೌದು ಹೌದು
ಯಾಕಂದರೆ ಮಲೆನಾಡಲ್ಲಿ ಏನಾಗುತ್ತೆ, ಸದಾಕಾಲ ಮಳೆ ಬರ್ತಾ ಇರುತ್ತೆ, ಸ್ವಲ್ಪ ಬೆಚ್ಚಗೆ ನೋಡ್ಬೋದು ನಾವು, ಬೆಚ್ಚಗಿರುತ್ತೆ,
ಹೌದು ಹೌದು. ಆ ಪ್ರದೇಶಕ್ಕೆ ತಕ್ಕಂತೆ, ಅಲ್ಲಿ ವಾಸಕ್ಕೆ ತಕ್ಕಂತೆ ಅವ್ರು ಮಾಡ್ಕೊಂಡಿರ್ತಾರೆ.
ಪ್ರದೇಶಕ್ಕೆ ತಕ್ಕನಂಗೆ ಇರುತ್ತೆ. ಅದಕ್ಕೆ ವಸತಿಗೆ ಅನುಕೂಲ ಆಗಿರಬೇಕು, ವಸತಿಗೆ ಅನುಕೂಲ, ಗಾಳಿ ಬೆಳಕು ಚೆನ್ನಾಗಿರಬೇಕು. ಇದು ವಾಸ್ತು ಹೇಳುತ್ತೆ. ಸೊ ಸಾಕಷ್ಟು ವಿಷಯಗಳಿದೆ, ಮುಂದೆ ಮಾತಾಡೋಣ.
ಭಾಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದೀರಾ ಆಚಾರ್ಯರೇ.